ಬರ್ತಾ ಇದ್ದೀರಾ ಎಲ್ಲರೂ?
ಬರ್ತಾರೆ. ಸ್ಪೆಷಾಲಿಟಿ ಯಾವ ಬಂದ್ರು ಫಾರಿನಿಂದ?
ಒಂದು ಮಂತ್ ಆಯ್ತು ಬಂದು.
ಹೌದಾ?
ನಮಸ್ತೆ.
ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು.
ಪ್ರಾರ್ಥನೆ ಮಾಡಿ. ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂಬ ಸುಸಂದೇಶವನ್ನ ಕರ್ತನೆ, ಈ ನಿನ್ನ ಭಕ್ತ ಕುಟುಂಬ ವೀಣಾ ಶಶಿಕುಮಾರ್ ಅವರೊಂದಿಗೆ, ಅವರ ಕುಟುಂಬದ ಪ್ರಿಯರೊಂದಿಗೆ ನಾವು ಹಂಚಿಕೊಳ್ಳುತ್ತಾ ಸಂಭ್ರಮ ಸಡಗರವನ್ನ ಅವರಲ್ಲಿ ಮುಟ್ಟಿಸಿ ಸ್ವಾಮಿ. ಹಬ್ಬದ ದಿನಗಳಲ್ಲಿ ಬೇಕಾದ ಶಾಂತಿ ಸಮಾಧಾನ, ನಿನ್ನ ಕೃಪಾವರವನ್ನ ಈ ಕುಟುಂಬಕ್ಕೂ, ಕುಟುಂಬಕ್ಕೆ ಅಂಟು ಬಂದಂಥ ನೆಂಟರಿಷ್ಟರು, ಬಂಧು ಬಳಗ ಪ್ರತಿಯೊಬ್ಬೊಬ್ಬರಿಗೆ ಸ್ವಾಮಿ ನೀನು ಸತತವಾಗಿ ನೀಡೆಂಬುದಾಗಿ ಬೇಡುತ್ತೇವೆ. ಕುಟುಂಬದ ಪ್ರಿಯರಿಗೆ ಕೊಟ್ಟಂಥ ಆರೋಗ್ಯ ಭಾಗ್ಯಕ್ಕೋಸ್ಕರವಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ ಸ್ವಾಮಿ. ಈಗಲೂ ನೀನು ಈ ಕುಟುಂಬದೊಂದಿಗೆ ಇದ್ದಿ, ಹೇರಳವಾದಂಥ ರೀತಿಯಲ್ಲಿ ಅವರನ್ನು ಆಶೀರ್ವದಿಸಿಕೊಂಡು ಬಂದಿದ್ದಿ ಸ್ವಾಮಿ. ಕುಟುಂಬದ ಪ್ರಿಯರಿಗೆ ಕೊಟ್ಟಂಥ ತಲಾಂತುಗಳಿಗೋಸ್ಕರವಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ವರ್ಷವಿಡೀ ಕಾದು ನಡೆಸಿದ ದೇವರೇ, ನೂತನ ವರ್ಷವನ್ನು ಈ ಕುಟುಂಬ, ಕುಟುಂಬದ ಎಲ್ಲ ಪ್ರಿಯ ಮಕ್ಕಳು ಪ್ರವೇಶಿಸುವಾಗ ನಿನ್ನ ಸುವರವನ್ನು ದಯಪಾಲಿಸು, ಕೃಪೆ ಮಾಡು, ಆಶೀರ್ವದಿಸು. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿದ್ದೇವೆ. ಆಮೆನ್. ತಂದೆ, ಕುಮಾರ, ಪರಿಶುದ್ಧಾತ್ಮನೆಂಬ ತ್ರಿಯೇಕ ದೇವರ ಆಶೀರ್ವಾದ, ನಡೆಸುವಿಕೆ, ಕೃಪೆ ಸದಾ ಕಾಲ ನಿಮ್ಮದಾಗಿರಲಿ. ಆಮೇನ್.
Recording ಆಗ್ತಿದೇನೋ? ಬರ್ಸೋದು.